Hi hello viewers, welcome back to my channel ಅಂತ ಹೇಳ್ತಾ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಪದೇ ಪದೇ ಈ ಸಾದಾ ಟೀನ ಕುಡಿದು ಬೇಜಾರಾಗಿದ್ದರೆ ಈ ರೀತಿ ಟೀನ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಈಸಿ ಕೂಡ. ಹಾಗೆ ಒಂದು ಐದೇ ನಿಮಿಷದಲ್ಲಿ ರೆಡಿ ಮಾಡ್ಕೋಬೋದು. ಇವತ್ತು ನಾನು ಬಂದುಬಿಟ್ಟು ಒಂದು ಎರಡು ಕಪ್ಪು ಟೀನ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಇದನ್ನು ಮೆಜರ್ಮೆಂಟ್ ಸಹಿತ ನಾನು ಹೇಳ್ಕೊಟ್ಟಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ನಾನಿಲ್ಲಿ ಇವತ್ತು ಬಂದುಬಿಟ್ಟು ಫಸ್ಟು ಒಂದು ಎರಡು ಕಪ್ಪಷ್ಟು ಹಾಲನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಸಕ್ಕರೆ, ಹಾಗೆ ನೀವು ಯಾವ ಚಹಾ ಪುಡಿ ಯೂಸ್ ಮಾಡ್ತೀರೋ ಆ ಚಹಾ ಪುಡಿನೇ ಯೂಸ್ ಮಾಡ್ಕೊಳ್ಳಿ. ಬನ್ನಿ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ಸಿಂಪಲ್ಲಾಗಿರುತ್ತೆ, ಹಾಗೆ ಟೇಸ್ಟಿ ಕೂಡ ಬರುತ್ತೆ. ನೀವು ಪದೇ ಪದೇ ಈ ಸಾದಾ ಚಹಾನ ಕುಡಿದು ಟೀನ ಕುಡಿದು ಬೇಜಾರಾಗಿದ್ದರೆ ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ನಾನು ಫಸ್ಟು ಈ ಗ್ಯಾಸ್ ಒಲೆನ ಆನ್ ಮಾಡ್ಕೊತಾ ಇದ್ದೀನಿ. ಫುಲ್ ಫ್ಲೇಮಲ್ಲಿ ನಾನು ಇಟ್ಕೊತಾ ಇದ್ದೀನಿ. ಅದಕ್ಕೆ ಈ ಚಹಾ ಟೀ ಪಾತ್ರೆನ ಇಟ್ಕೊಂಡ್ಬಿಟ್ಟು ನಾನು ಎರಡು ಕಪ್ಪು ಹಾಲು ತೊಗೊಂಡಿದ್ನಲ್ಲ, ಆ ಎರಡು ಕಪ್ಪು ಹಾಲನ್ನು ನಾನು ಹಾಕ್ಕೊತಾ ಇದ್ದೀನಿ. ನಾನು ಫುಲ್ ಊರಿನಲ್ಲಿ ಮಾಡ್ತಾಯಿರೋದು. ಈ ರೀತಿ ಎರಡು ಕಪ್ಪು ಹಾಲನ್ನು ಹಾಕ್ಕೊಂಡ್ಬಿಟ್ಟು ಒಂದು ಅರ್ಧ ಕಪ್ಪಷ್ಟು ನಾನು ನೀರನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಅರ್ಧ ಕಪ್ ಇದೆ. ಹಾಗೆ ಇದು ಚೆನ್ನಾಗಿ ಈ ಹಾಲು ಇವಾಗ ಕುದಿ ಬರಬೇಕು. ಜಾಸ್ತಿ ಫ್ಲೇಮಲ್ಲಿ ಕುದಿ ಬರುವವರೆಗೂ ನೋಡ್ಕೊತಾ ಇರಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ವಿಡಿಯೋಗೆ ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನೋಡಿ, ಇವಾಗ ಹಾಲು ಒಂದು ಕುದಿ ಬಂದಿದೆ, ಸಾಕು. ಇವಾಗ ಇದಕ್ಕೆ ನಾವು ಈ ರೀತಿ ಕುದಿ ಬಂದಮೇಲೆ ನಾವು ಯಾವತ್ತಿಗೂ ಚಹಾ ಪುಡಿ ಹಾಕಬೇಕು. ಇಲ್ಲಾಂದರೆ ಈ ತಣ್ಣಿನ ಹಾಲಿಗೆ ನಾವು ಚಹಾ ಪುಡಿನ ಹಾಕ್ಕೊಂಡ್ರೆ ಅದು ಕಲರ್ ಬಿಡೋಲ್ಲ, ಹಾಗೆ ಕಹಿಯಾಗಿ ಬರುತ್ತೆ ಚಹಾ ಪುಡಿ ಅಂತ. ಈ ರೀತಿ ಬಿಸಿ ಮಾಡ್ಕೊಂಡ್ಬಿಟ್ಟು ಚಹಾ ಪುಡಿನ ಹಾಕ್ಕೊಳ್ಳಿ. ನಾನು ಒಂದು ಸ್ಪೂನಷ್ಟು ಚಹಾ ಪುಡಿನ ಹಾಕ್ಕೊಂಡಿದ್ದೀನಿ. ಇವಾಗ ನಾನೊಂದು ನಾಲ್ಕು ಸ್ಪೂನಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ನೀವು ಸಿಹಿ ಕಡಿಮೆ ಅಂದರೆ ನೀವು ಮೂರು ಸ್ಪೂನ್ ಹಾಕ್ಕೊಂಡ್ರೆ ಸಾಕು ಎರಡು ಕಪ್ ಟೀಗೆ. ನೋಡಿ, ಇದು ನಿಧಾನವಾಗಿ ನಾನಿವಾಗ ಲೋ ಫ್ಲೇಮನ್ನು ಇಟ್ಟಿದ್ದೀನಿ. ಇವಾಗ ಇದು ಚಹಾ ಪುಡಿ ಹಾಗೆ ಸಕ್ಕರೆ ಚೆನ್ನಾಗಿ ಕರಗಬೇಕು. ನಾನಿವಾಗ ಲೋ ಫ್ಲೇಮ್ ಲೋ ಫ್ಲೇಮಲ್ಲಿ ಇಟ್ಕೊತಾ ಇದ್ದೀನಿ. ಒಂದು ಕುದಿ ಬರಬೇಕು ಇವಾಗ. ಹಾಗೆ ನೀವು ಈ ಟೀನ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಪದೇ ಪದೇ ಈ ಟೀನೇ ಮಾಡ್ತಾ ಇರ್ತೀರ. ನೋಡಿ, ಇವಾಗ ಒಂದು ಕುದಿ ಬಂದಿದೆ, ಸಾಕು. ನೋಡಿ, ಈ ರೀತಿ ನಿಧಾನವಾಗಿ ಚೆನ್ನಾಗಿ ಸಕ್ಕರೆ ಹಾಗೆ ಈ ಚಹಾ ಪುಡಿ ಚೆನ್ನಾಗಿ ಕರಗಿದೆ. ಬನ್ನಿ ಇವಾಗ ಮೇನ್ ಇದರಲ್ಲಿ ಏನು ಹಾಕಬೇಕಪ್ಪ ಅಂತ ಅಂದರೆ ತುಂಬಾ ರುಚಿಯಾಗಿ ಬರುತ್ತೆ ಚಹಾ.
ನೋಡಿ, ನಿಮ್ಮ ಹತ್ರ ಈ ಒಂದು ಏಲಕ್ಕಿ ಇದ್ದರೆ ಸಾಕು. ಈ ಏಲಕ್ಕಿನ ಈ ರೀತಿ ಸಿಪ್ಪೆನ ಈ ರೀತಿ ಸುಲ್ಕೊಂಡ್ಬಿಟ್ಟು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಹಾಗೆ ನಿಮ್ಮ ಹತ್ರ ಈ ಸಿ ಏಲಕ್ಕಿ ಸಿಪ್ಪೆ ಇದ್ದರೆ ಕೂಡ ಅದನ್ನು ಹಾಕ್ಕೋಬೋದು ನೀವು. ನಾನಿಲ್ಲಿ ಒಂದು ಏಲಕ್ಕಿನ ಈ ರೀತಿ ಮೇಲಿಂದ ಸಿಪ್ಪೆ ಈ ರೀತಿ ತೆಗೆದ್ಬಿಟ್ಟು ಒಂದು ಏಲಕ್ಕಿನ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಚಕ್ಕೆ ಅಂತಾರಲ್ವ, ಈ ಚಕ್ಕೆನ ಇಷ್ಟೇ ಇಷ್ಟು ಈ ರೀತಿ ಇಷ್ಟು ಇದ್ದರೆ ಸಾಕು. ಚಕ್ಕೆನ ಈ ಚಕ್ಕೆನ ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ಲ ಜಾಸ್ತಿ ಫ್ಲೇಮ್ ಇಟ್ಬಿಟ್ಟು ಚೆನ್ನಾಗಿ ಒಂದೆರಡು ಕುದಿ ಬಂದರೆ ಸಾಕು. ತುಂಬಾ ಟೇಸ್ಟಿಯಾಗಿ ಚಹಾ ರೆಡಿ ಆಗುತ್ತೆ. ಒಂಥರ ನಿಸರ್ಗ ಚಹಾ ಇರುತ್ತೆ ಅಲ್ವಾ, ಆ ಟೇಸ್ಟೇ ಬರುತ್ತೆ. ಹಾಗೆ ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ವಿಡಿಯೋಗೆ ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡಿ. ನೋಡಿ, ಇವಾಗ ಲೋ ಫ್ಲೇಮಲ್ಲಿ ಕುದಿಸ್ಕೊಂಡ್ರೆ ಸಾಕು. ಹಾಗೆ ನಮ್ಮ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ನಲ್ಲಿ ಹಾಕಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thanks for watching.